Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ವಿಮೋಚನಾ ಕಾಂಡ 33ನೇ ಅಧ್ಯಾಯ 14ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಕರ್ತನು ನಮ್ಮ ಜೊತೆಯಲ್ಲಿ ಬರುವವನಾಗಿದ್ದಾನೆ. ಆತನು ನಮ್ಮ ಜೀವಿತಗಳಲ್ಲಿ ಸಂಗಡಿಗವಾಗಿಯೇ ಬರುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಅನೇಕರು ನಮ್ಮನ್ನು ಏನು ಮಾಡುವವರಾಗಿದ್ದಾರೆ? ನಮ್ಮ ದಾರಿಗಳಲ್ಲಿ ನಮ್ಮನ್ನು ಒಬ್ಬಂಟಿಗರನ್ನಾಗಿ ಮಾಡುವವರಾಗಿದ್ದಾರೆ. ಆದರೆ ನಮ್ಮ ಕರ್ತನು ನಮ್ಮ ಜೊತೆಯಲ್ಲಿಯೇ ಬಂದು ನಮಗೆ ಇರುವಂತಹ ಅಸಮಾಧಾನದ ಕಾರ್ಯಗಳನ್ನು ತೆಗೆದಾಕಿ ವಿಶ್ರಾಂತಿಯನ್ನು ಕೊಡುವವನಾಗಿದ್ದಾನೆ. ಅಂದರೆ ಸಮಾಧಾನವನ್ನು ಕೊಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಜೀವಿತಗಳಲ್ಲಿ ಕರ್ತನಿಗೆ ನಾವೇನು ಮಾಡಬೇಕು? ಪ್ರಾಮುಖ್ಯತೆಯನ್ನು ಕೊಡಬೇಕು. ಸ್ವಾಮಿ, ನೀನು ನನ್ನ ಜೀವಿತದಲ್ಲಿ ಬಾ ಸ್ವಾಮಿ, ನನ್ನ ಹೃದಯದಲ್ಲಿ ಬಾ ಸ್ವಾಮಿ, ನನ್ನ ಕುಟುಂಬದಲ್ಲಿ ನೀನು ಬಾ ದೇವರೇ, ನನ್ನ ಕೆಲಸ ಮಾಡುವಂತಹ ಸ್ಥಳದಲ್ಲಿ ನೀನು ಇಳಿದು ಬಾ ದೇವರೇ. ಎಷ್ಟೋ ವಿಧವಾದ ಅಸಮಾಧಾನದ ಕಾರ್ಯಗಳು ಹೋರಾಡಿಕೊಂಡಿದೆ. ಒಂದು ಅಸಮಾಧಾನದ ಜೀವಿತದಲ್ಲಿ ನಾನು ನಡೆದು ಹೋಗ್ತಾ ಇದ್ದೇನೆ. ಸ್ವಾಮಿ, ನೀನು ನನ್ನ ಜೀವಿತದಲ್ಲಿ ಇಳಿದು ಬಾ, ನನ್ನ ದಾರಿಯಲ್ಲಿ ಇಳಿದು ಬಾ, ನನ್ನ ಕುಟುಂಬದಲ್ಲಿ ಇಳಿದು ಬಾ ಎಂದು ಹೇಳುವಾಗ ಕರ್ತನು ನಮ್ಮ ಸಂಗಡವೇ ಬಂದು ನಮಗೆ ಇರುವಂತಹ ಅಸಮಾಧಾನದ ಕಾರ್ಯಗಳನ್ನು ಮಾರ್ಪಡಿಸಿ ಒಂದು ಸಮಾಧಾನವನ್ನು ಕೊಡುವವನಾಗಿದ್ದಾನೆ. ವಿಶ್ರಾಂತಿಯಾದ ಒಂದು ಕಾರ್ಯವನ್ನು ಕೊಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆತನು ಉತ್ತಮನಾದ ಕುರುಬನು. ಆತನು ನಮ್ಮನ್ನು ಹಸಿರು ಹುಲ್ಲಿನ ಗಾವಲಲ್ಲಿ ಆತನು ನಮ್ಮನ್ನು ನಡೆಸುವವನಾಗಿದ್ದಾನೆ. ವಿಶ್ರಾಂತಿಕರವಾದಂತಹ ನೀರುಗಳ ಬಳಿಗೆ ಆತನು ನಮ್ಮನ್ನು ತಂಗಿಸುವವನಾಗಿದ್ದಾನೆ. ಆತನು ನಮ್ಮನ್ನು ಒಂದು ಕ್ಷಣವೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ವಿಶ್ರಾಂತಿಕರವಾದ ಕಾರ್ಯಗಳಲ್ಲಿ ನಡೆಸುವವರಾಗಿದ್ದಾರೆ. ಆತನು ನಮ್ಮ ಕುರುಬನಾಗಿರುವುದರಿಂದ ವಿಶ್ರಾಂತಿಕರವಾದ ನೀರುಗಳ ಬಳಿಯಲ್ಲಿ ನಮ್ಮನ್ನು ತಂಗಿಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನೀನು ಕ್ರಿಯೆಯನ್ನು ಮಾಡಿ ಒಂದು ಸಮಾಧಾನವನ್ನು ಕೊಡುವುದಕ್ಕಾಗಿ ಸ್ತೋತ್ರ. ವಿಶ್ರಾಂತಿಯಾದ ಕಾರ್ಯಗಳಲ್ಲಿ ನಡೆಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.